Vet Pro Associates ಪ್ರಸ್ತುತಪಡಿಸುತ್ತಿದೆ H&H ಹರ್ಬಲ್ ಹೀಲ್ ಸ್ಪ್ರೇ, ನೈಸರ್ಗಿಕ ಸ್ಪ್ರೇ. ಇದು ಸಸ್ಯದ ಸಾರಗಳು ಮತ್ತು ಸುಗಂಧ ತೈಲಗಳಿಂದ ತಯಾರಿಸಲಾಗಿದೆ. ಇದು ಚರ್ಮದ ಸಂಪೂರ್ಣ ಆರೈಕೆಗೆ ಬಳಸುವ ಟಾಪಿಕಲ್ ಚಿಕಿತ್ಸೆಯಾಗಿದ್ದು, ಗಾಯಗಳ ಒಳಗೆ ತಲುಪಿ ಗುಣಪಡಿಸುತ್ತದೆ. ಅವುಗಳೆಂದರೆ ಕೀಟಗಳು ಅಥವಾ ಹುಳುಗಳಿಂದ ಸೋಂಕಿತ ಗಾಯಗಳು, ಮೈಯಾಸಿಸ್, ಚರ್ಮದ ಫಂಗಸ್ ಸೋಂಕು, ಡರ್ಮಾಟೊಮೈಕೋಸಿಸ್, ಕುರಿಗಳ ಉಣ್ಣೆ ಕತ್ತರಿಸಿದ ನಂತರ ಉಂಟಾಗುವ ಚರ್ಮದ ಕೆರಳಿಕೆ. ಎಲ್ಲಾ ಪಶು ಮತ್ತು ಸಾಕು ಪ್ರಾಣಿಗಳಲ್ಲಿ ಕಜ್ಜಿ ಉಂಟುಮಾಡುವ ಮೈಟ್ಸ್ ನುಸಿಗಳನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತದೆ. ಇಂದೇ ನಿಮ್ಮ ಹತ್ತಿರದ ವೆಟರ್ನರಿ ಶಾಪ್ನಿಂದ ಖರೀದಿಸಿ. ನುಸಿಗಳ ಹರಡುವಿಕೆಯನ್ನು ತಡೆಯಿರಿ. ಒಂದು ಪ್ರಾಣಿಯಿಂದ ಇನ್ನೊಂದಕ್ಕೆ ನುಸಿ ಮತ್ತು ಚರ್ಮದ ಸೋಂಕು ಹರಡುವುದನ್ನು ನಿಯಂತ್ರಿಸಿ. ನಿಮ್ಮ ಕೋಳಿ ಸಾಕಾಣಿಕೆಯನ್ನು ಪೌಲ್ಟ್ರಿ ಆರೋಗ್ಯವಾಗಿಟ್ಟು ಉತ್ಪಾದನೆಯನ್ನು ಹೆಚ್ಚಿಸಿ. ನಿಮ್ಮ ಸಾಕು ಪ್ರಾಣಿಗಳು ಸಂಪೂರ್ಣವಾಗಿ ಆರೋಗ್ಯವಾಗಿ, ಸೋಂಕು ಮುಕ್ತವಾಗಿ ಮತ್ತು ನುಸಿಗಳಿಂದ ರಹಿತವಾಗಿ ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಆಗಮಿಸಿ vetproassociates.com. ನಮ್ಮನ್ನು ಸಂಪರ್ಕಿಸಲು ಕರೆ ಮಾಡಿ 9881332700 ಮತ್ತು 8364253700. ಮತ್ತಷ್ಟು ಹೊಸ ಮಾಹಿತಿಗಾಗಿ ನಮ್ಮ ಎಲ್ಲಾ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಫಾಲೋ ಮಾಡಿ. ಧನ್ಯವಾದಗಳು.